ನೀವೀಗ ಸರ್ಕಾರಿ ನೌಕರರಾಗಿದ್ದಂಥವ್ರು, ನಿಮಗೆ ಆಗು ಹೋಗುಗಳು ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಹಿಂದೆ ಹತ್ತು ವರ್ಷ ಯು ಪಿ ಎ ಸರ್ಕಾರ, ಹತ್ತು ವರ್ಷ ಮೋದಿ ಸರ್ಕಾರ, ನಿಮ್ಗೆ ಯಾವ್ದು ಬೆಸ್ಟು ಅಂತ ಅನ್ಸುತ್ತೆ?
ಯು ಪಿ ಎ ಸರ್ಕಾರನೇ ಚೆನ್ನಾಗಿತ್ತು.
ಹ್ಮ್.
ಇವ್ರ ಸರ್ಕಾರದ ಏನು ಪ್ರಯೋಜನ ಇಲ್ಲ. ಇವ್ರ ಸರ್ಕಾರ ಎಲ್ಲ ಬಂದ್ಬಿಟ್ಟು ಈ ಕೋಟ್ಯಾಧಿಪತಿಗೆ, ಲಕ್ಷಾಧಿಪತಿಗೆ ಅಂಥವ್ರಿಗೆ ಬಂದ್ಬಿಟ್ಟು ಸಪೋರ್ಟ್ ಮಾಡ್ತಾರೆ ಹೊರತು ಬಡವ್ರಿಗೇನು ಸಪೋರ್ಟ್ ಮಾಡ್ತಾ ಇಲ್ಲ.
ಯೂಸ್ ಇಲ್ಲ ಬಿ ಜೆ ಪಿ ಅಂತ.
ಈ ಯೂಸ್ ಇಲ್ಲ.
ಆ, ಮೋದಿ ಮತ್ತೆ ಎಲೆಕ್ಟ್ ಆಗಬೇಕಾ ಬೇಡವಾ ಸರ್?
ಬೇಕಾಗಿಲ್ಲ, ಅಂಥವ್ರಿಗೆ ಬೇಕಾಗಿಲ್ಲ. ಯಾಕೆ ಸುಮ್ಮನೆ ವಯಸ್ಸಾಗೈತೆ, ಅಂಥವ್ರು ಯಾಕೆ ಬೇಕು? ನಲವತ್ತು ಐವತ್ತು ವರ್ಷ ಇರೋರು ಬಂದ್ಬಿಟ್ಟು ಬೇಕಾದರೆ ಪ್ರಧಾನಿ ಆಗಲಿ. ಅರವತ್ತು ವರ್ಷ ಅರಳೋ ಮರಳು ಅಂತಾರೆ, ಅಂಥವ್ರನ್ನ ಕಟ್ಕೊಂಡು ಏನಕ್ಕೆ? ಇವಾಗ ಸ್ಟೇಟ್ ಗೌರ್ಮೆಂಟಲ್ಲಿ sixty years, central government sixty year ಬಂದ್ಬಿಟ್ಟು ರಿಟೈರ್ಡ್ ಆಗಿಬಿಡ್ತಾರೆ. ಅವ್ರನ್ನೂ ಅದೇ ಥರ ಮಾಡಿಬಿಡ್ಬೇಕು.
ಪೊಲಿಟಿಷಿಯನ್ಸ್ಗೂ ಅದೇ ತರ ಬೇಕು ಅಂತ.
ಅವ್ರಿಗೂ ಅದೇ ಥರ ಮಾಡಿಬಿಡ್ಬೇಕು. ಅವ್ರು ಏನು ಮಾತಾಡ್ತಾರೆ ಅಂದ್ರೆ ಅವ್ರಿಗೆ ಗೊತ್ತಾಗಲ್ಲ.
ಆ, ನಿಮಗೆ ಮೋದಿ ಭರವಸೆ, ಈಗ ಕಪ್ಪು ಹಣ ವಾಪಸ್ ತರೋದು, ಅಥವಾ ಪೆಟ್ರೋಲ್ ಡೀಸೆಲ್ ಕಮ್ಮಿ ಮಾಡ್ತೀನಿ ಅಂತ ಹೇಳಿದ್ದು, ಅಥವಾ ಬೆಲೆ ಏರಿಕೆ ಕಡಿಮೆ ಮಾಡ್ತೀನಿ ಅಂತ ಹೇಳಿರುವಂಥದ್ದು, ಈ ದೇಶ ರಕ್ಷಣೆ, ಇದರಲ್ಲಿ ನಿಮಗೆ ಈ ಕೆಲಸಗಳಲ್ಲಿ ಮೋದಿ ಒಂದು ಕೆಲಸ ಮಾಡಿದ್ದಾರೆ ಹತ್ತು ವರ್ಷದಲ್ಲಿ ಅಂತ ಯಾವುದು ಅಂತ ಅನಿಸ್ತಾ ಇದೆ?
ಇವಾಗ ಒಂದು ಸತಿ ಪೆಟ್ರೋಲು ಡೀಸೆಲ್ ರೇಟು ಜಾಸ್ತಿ ಮಾಡಿದ್ರೆ ತಿರ್ಗಾ ಇಳ್ಸೋಕ್ಕಾಗಲ್ಲ. ಯಾವುದೇ ಸರಿ ರೇಟ್ ಒಂದು ಒಂದು ಸತಿ ಬಂದ್ಬಿಟ್ಟು ಏರ್ಸವ್ರು ಅಂದರೆ ಬಂದ್ಬಿಟ್ಟು ಇಳಿಸ್ಬೇಕಾದ್ರೆ ಯಾರ ಕೈಯಲ್ಲೂ ಆಗೋದೇ ಇಲ್ಲ. ಅದು ಸ್ಟೇಟ್ ಗೌರ್ಮೆಂಟಲ್ಲೂ ಆಗಲ್ಲ, ಸೆಂಟ್ರಲ್ ಗೌರ್ಮೆಂಟಲ್ಲೂ ಆಗಲ್ಲ.
ಅಲ್ಲ, ಮೋದಿ ಯಾವ ಕೆಲಸ ನಿಮಗೆ ಎಷ್ಟು ಖು- ಖುಷಿ ಕೊಟ್ಟಿದೆ?
ಯಾವ ಯಾವುದು ಇದು ಮಾಡಿಲ್ಲ. ಅವರೆಲ್ಲ ಬಂದ್ಬಿಟ್ಟು ಈ ದೊಡ್ಡ ದೊಡ್ಡ ಇವ್ರಿಗೆ ಇದು ಮಾಡೋರು ಹೊರತು ಬಿಸ್ನೆಸ್ ಮ್ಯಾನ್ ಸಪೋರ್ಟ್ ಮಾಡಿಬಿಟ್ಟು ಅವರಿಂದ ದುಡ್ಡು ತಗೊಂಡು ರಾಮ ಮಂದಿರ ಕಟ್ಸ್ಕೊಂಡು ಅವ್ರ ಸ್ಕೋಪ್ ತೋರಿಸ್ಕೊಂಡು ತೋರಿಸ್ಕೊಂತವ್ರೆ ಹೊರತು ಬಡವ್ರಿಗೇನು ಮಾಡಿಲ್ಲ ಅವರು.
ಬಿಸ್ನೆಸ್ ಮ್ಯಾನಿಗೆ. ಸೊ ಈ ಬಾರಿ ಬೆ- ಮೋದಿ ಬೇಡ ಅಂತ.
ಮೋದಿ ಬೇಡ, ಯಾಕೆ ಸುಮ್ಮನೆ ಅಂಥವ್ರು ಯಂಗ್ ಏಜ್ ಅವ್ರಿಗೆ ಕೊಡಲಿ ಬೇಕಾದರೆ. ಮೋದಿ ಅಂಥವ್ರು ಬೇಕಾಗಿಲ್ಲ ದೇಶಕ್ಕೆ.
ಮೋದಿ ಬಂದ್ರೆ ದೇಶ ಸೇಫ್ ಆಗತ್ತೆ ಅಂತಾರಲ್ಲ, ಏನಂತ?
ಏನು ಏನು ಸೇಫ್ ಆಗಲ್ಲ, ಏನಾಗಲ್ಲ, ಇನ್ನು ಹಾಳಾಗುತ್ತೆ ಬೇಕಾದರೆ.
ಹ್ಮ್.
ಮೋದಿಯಿಂದ ಬಂದ್ಬಿಟ್ಟು ಏನು ಉದ್ಧಾರ ಆಗಲ್ಲ. ಮೋದಿ ಸೇಫ್ ಆಗ್ಬೋದು, ಯಾಕೆ ಗೊತ್ತಾ? ಅವ್ರಿಗೆ ಬಾಡಿ ಗಾರ್ಡು, ಕಮಾಂಡ್ರು ಈ ಸ್ಪೆಷಲಿಟಿ ಇರುತ್ತೆ. ಅದರಿಂದ ಅವ್ರು ಸೇಫ್ ಆಗ್ಬೋದೇ ಹೊರತು ಜನರು ಮಾತ್ರ ಉದ್ಧಾರ ಆಗಲ್ಲ, ಜನರು ಸೇಫು ಆಗಲ್ಲ.